ಒಂದಾನೊಂದು ಕಾಲದಲ್ಲಿ ಅಕ್ಕಪಕ್ಕದ ಜಮೀನಿನಲ್ಲಿ ವಾಸಿಸುತ್ತಿದ್ದ ಇಬ್ಬರು ಸಹೋದರರು ಜಗಳವಾಡುತ್ತಿದ್ದರು. 40 ವರ್ಷಗಳ ಕೃಷಿಯಲ್ಲಿ ಇಬ್ಬರು ಸಹೋದರರ ನಡುವಿನ ಮೊದಲ ಗಂಭೀರ ಭಿನ್ನಾಭಿಪ್ರಾಯ ಇದು. ಅವರು ಯಂತ್ರೋಪಕರಣಗಳನ್ನು ಹಂಚಿಕೊಳ್ಳುತ್ತಿದ್ದರು ಹಾಗೂ ಕಾರ್ಮಿಕರನ್ನು ಮತ್ತು ಸರಕುಗಳನ್ನು ಯಾವುದೇ ತೊಂದರೆಯಿಲ್ಲದೆ ವ್ಯಾಪಾರ ಮಾಡುತ್ತಿದ್ದರು. ನಂತರ ಅವರ ಸಹಯೋಗವು ಕುಸಿಯಿತು. ಅವರ ನಡುವೆ ಒಂದು ಸಣ್ಣ ಮನಸ್ತಾಪ ಪ್ರಾರಂಭವಾಯಿತು. ಇದರಿಂದಾಗಿ ಪ್ರಮುಖ ವ್ಯತ್ಯಾಸವು ಬೆಳೆಯಿತು. ಅವರು ವಾರಗಟ್ಟಲೆ ಮೌನದಿಂದ ಇರುತ್ತಿದ್ದರು ಹಾಗೂ ಕಹಿ ಮಾತುಗಳಿಂದ ಬೈಯಲು ಶುರು ಮಾಡಿದರು. ಒಂದು ಮುಂಜಾನೆ ಯಾರೋ ಹಿರಿಯ ಸಹೋದರನ ಮನೆಯ ಬಾಗಿಲು ತಟ್ಟಿದರು. ಹಿರಿಯ ಸಹೋದರ ಮನೆಯ ಬಾಗಿಲು ತೆರೆದು ನೋಡಿದರೆ ಒಬ್ಬ ವ್ಯಕ್ತಿ ಬಡಗಿಯ ಟೂಲ್ ಬಾಕ್ಸ್ ಹಿಡಿದುಕೊಂಡು ಬಾಗಿಲ ಮುಂದೆ ನಿಂತಿದ್ದನು. ನಾನು ಕೆಲವು ದಿನಗಳ ಕಾಲ ಕೆಲಸವನ್ನು ಹುಡುಕುತ್ತಿದ್ದೇನೆ ಎಂದು ಹೇಳಿದನು. ಬಹುಶಃ ನಿಮ್ಮಲ್ಲಿ ಸಣ್ಣ ಮಟ್ಟಿನ ಕೆಲಸ ಇರಬಹುದು. ನಾನು ನಿಮಗೆ ಕೆಲಸ ಇದ್ದಲ್ಲಿ ಸಹಾಯ ಮಾಡಲೇ ಎಂದು ಕೇಳಿಕೊಂಡನು. ಆಗ ಹಿರಿಯ ಸಹೋದರನು ಹೇಳಿದನು, ಹಾ ಸರಿ, ನಿಮಗಾಗಿ ಒಂದು ಕೆಲಸವಿದೆ. ಆ ಹೊಲದ ಆ ಕಡೆ ನೋಡಿ, ಅದು ನನ್ನ ನೆರೆಹೊರೆಯವನು. ವಾಸ್ತವವಾಗಿ ಅವನು ನನ್ನ ತಮ್ಮ, ಆದರೆ ನಾವು ಜೊತೆಯಲ್ಲಿಲ್ಲ. ಕಳೆದ ವಾರ ಅವನು ತಮ್ಮ ಜಮೀನಿಗೆ ನೀರಿಗಾಗಿ ಮಾರ್ಗವನ್ನು ಅಗಲವಾಗಿ ಅಗೆದನು. ಆದರೆ ಅವನು ನಮ್ಮ ಹೊಲಗಳ ನಡುವೆ ಬಹಳ ವಿಶಾಲವಾದ ತೊರೆಯನ್ನು ಸೃಷ್ಟಿಸಿದನು. ನನಗೆ ಅನಿಸುತ್ತೆ ಅವನು ನನಗೆ ಕಿರಿಕಿರಿಯನ್ನು ಉಂಟು ಮಾಡಲು ಇದನ್ನು ಮಾಡಿದ್ದಾನೆಂದು. ನೀವು ನನಗೆ ಏನಾದರೂ ನಿರ್ಮಿಸಬೇಕೆಂದು ನಾನು ಬಯಸುತ್ತೇನೆ. ಇದರಿಂದಾಗಿ ನಾವು ಪರಸ್ಪರ ಮುಖವನ್ನು ನೋಡುವ ಅಗತ್ಯವಿರುವುದಿಲ್ಲ ಎಂದು ಬಡಗಿಯ ಬಳಿ ಹೇಳಿದನು. ಆಗ ಬಡಗಿ, ನಾನು ಪರಿಸ್ಥಿತಿಯನ್ನು ಅರ್ಥ ಮಾಡಿಕೊಂಡಿದ್ದೇನೆ ಎಂದು ಭಾವಿಸುತ್ತೇನೆ. ನಿಮ್ಮನ್ನು ಮೆಚ್ಚಿಸುವ ಕೆಲಸವನ್ನು ಮಾಡಬಲ್ಲೆ ಎಂದು ಉತ್ತರಿಸಿದನು. ಹಿರಿಯ ಸಹೋದರನು ಪಟ್ಟಣಕ್ಕೆ ಹೋಗಿ ಸಾಮಗ್ರಿಗಳನ್ನು ಸಿದ್ಧಪಡಿಸಿ ಬಡಗಿಗೆ ಸಹಾಯ ಮಾಡಿದನು. ನಂತರ ಅವನು ಒಂದು ದಿನದ ರಜೆ ತೆಗೆದುಕೊಂಡನು. ಬಡಗಿಯು ಆ ದಿನವೆಲ್ಲ ಕಷ್ಟಪಟ್ಟು ಕೆಲಸ ಮಾಡಿದನು. ಸೂರ್ಯಾಸ್ತದ ಹೊತ್ತಿಗೆ ಹಿರಿಯ ಸಹೋದರನು ಹೊಲಕ್ಕೆ ಹಿಂತಿರುಗಿದಾಗ ಬಡಗಿಯು ತನ್ನ ಕೆಲಸ ಮುಗಿಸಿದ್ದನು. ಈ ಕೆಲಸವನ್ನು ನೋಡಿದ ಹಿರಿಯ ಸಹೋದರನ ಕಣ್ಣುಗಳು ತುಂಬಾ ಅಗಲವಾಗಿ ತೆರೆದವು. ಇದು ಅವನು ಯೋಚಿಸಿಯೂ ಇರಲಿಲ್ಲ ಹಾಗೂ ಊಹಿಸಿಯೂ ಇರಲಿಲ್ಲ. ಅದು ಏನೆಂದರೆ, ತೊರೆಯ ಒಂದು ಬದಿಯಿಂದ ಇನ್ನೊಂದು ಬದಿಗೆ ಚಾಚಿಕೊಂಡಿರುವ ಸೇತುವೆ. ಇದು ಉತ್ತಮ ಹಾಗೂ ಸುಂದರವಾದ ಕೆಲಸವಾಗಿತ್ತು. ಇದನ್ನು ನೋಡಿದ ಅವನ ಕಿರಿಯ ಸಹೋದರನು ದೊಡ್ಡ ನಗುವಿನೊಂದಿಗೆ ಅಣ್ಣನನ್ನು ತಬ್ಬಿಕೊಳ್ಳಲು ಅವನ ಕಡೆಗೆ ಬಂದು ಹೇಳುತ್ತಾನೆ, ನೀವು ನಿಜವಾಗಿಯೂ ದಯೆ ಮತ್ತು ವಿನಮ್ರರು ಅಣ್ಣ. ನಾನು ನಿಮಗೆ ತುಂಬಾ ಕೆಟ್ಟ ಮಾತಿನಲ್ಲಿ ಬೈದಿದ್ದೇನೆ ಹಾಗೂ ಕೆಟ್ಟದಾಗಿ ವರ್ತಿಸಿದ್ದೇನೆ. ಇದರ ನಂತರವೂ ನೀವು ರಕ್ತ ಸಂಬಂಧಗಳನ್ನು ಎಂದಿಗೂ ಮುರಿಯುವುದಿಲ್ಲ ಎಂದು ತೋರಿಸಿದ್ದೀರಿ. ನನ್ನ ಈ ವರ್ತನೆಗೆ ದಯವಿಟ್ಟು ನನ್ನನ್ನು ಕ್ಷಮಿಸಿಬಿಡಿ ಎಂದು ಕಿರಿಯ ಸಹೋದರ ಹಿರಿಯ ಸಹೋದರನನ್ನು ತಬ್ಬಿಕೊಂಡು ಹೇಳಿದನು. ಇದನ್ನೆಲ್ಲ ನೋಡಿದ ನಂತರ ಬಡಗಿಯು ತನ್ನ ಟೂಲ್ ಬಾಕ್ಸ್ ಅನ್ನು ಹಿಡಿದುಕೊಂಡು ಅಲ್ಲಿಂದ ಹೊರಡುತ್ತಾನೆ.
ಅಷ್ಟರಲ್ಲಿ ಸಹೋದರರು ಅವನನ್ನು ನಿಲ್ಲಿಸಿ, ನೀವು ಕೆಲವು ದಿನಗಳ ಬಳಿಕ ಇಲ್ಲೇ ಇರಿ, ನಿಮಗಾಗಿ ನನ್ನ ಬಳಿ ಇನ್ನೂ ಸಾಕಷ್ಟು ಕೆಲಸಗಳಿವೆ ಎಂದು ಹೇಳುತ್ತಾರೆ. ಆಗ ಬಡಗಿಯು, ನಾನು ಇಲ್ಲಿಯೇ ಉಳಿಯಲು ಇಷ್ಟಪಡುತ್ತೇನೆ, ಆದರೆ ನನಗೆ ನಿರ್ಮಿಸಲು ಇನ್ನೂ ಅನೇಕ ಸೇತುವೆಗಳಿವೆ ಎಂದು ಹೇಳಿ ಅಲ್ಲಿಂದ ಹೊರಡುತ್ತಾನೆ. ಈ ಕಥೆಯ ನೀತಿ ಏನೆಂದರೆ, ನಿಮ್ಮ ತಪ್ಪನ್ನು ಒಪ್ಪಿಕೊಳ್ಳಲು ಅಥವಾ ಪರಸ್ಪರ ಕ್ಷಮಿಸಲು ಯಾವುದೇ ನಾಚಿಕೆ ಇರಬಾರದು. ನಾವು ದಯೆ ಮತ್ತು ನಿಯಮಿತರಾಗಿರಬೇಕು. ನಾವು ಒಂದು ಕುಟುಂಬವಾಗಿ ಒಟ್ಟಿಗೆ ಇರಲು ಪ್ರಯತ್ನಿಸಬೇಕು. ಒಂದು ಸಣ್ಣ ವಾದಗಳಿಂದ ಕುಟುಂಬಕ್ಕೆ ಬಿರುಕು ಬೀಳದಂತೆ ನೋಡಿಕೊಳ್ಳಬೇಕು. ಧನ್ಯವಾದಗಳು.